ನಿಲ್ಲಿಸಿ, ನಿಲ್ಲಿಸಿ ನಿಲ್ಲಿಸಿ, ನಿಲ್ಲಿಸಿ.
ನಿಲ್ಲಿಸಿ. ಬಿಗ್ ಬಾಸ್ ನಿಲ್ಲಿಸಿ.
ಬಿಡದಿಯಲ್ಲಿ ಜಾಲಿವುಡ್ ಎಂಬ ಒಂದು ಸಂಸ್ಥೆ ಸುಮಾರು 2 ವರ್ಷದಿಂದ ನಡೀತಾ ಇದೆ. ಆ 2 ವರ್ಷದಿಂದ ಇಲ್ಲಿವರೆಗೂ ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ಒಂದು ಪೊಲ್ಯೂಷನ್ ಬೋರ್ಡ್ನಲ್ಲಿ NOC ಆಗಲಿ, ಆಮೇಲೆ ಪರ್ಮನೆಂಟ್ ಆಗಿ KEB ಆಗಲಿ, ಹಾಗೆ ಇನ್ನೂ ಇತರ ಇಲಾಖೆಗಳಿಂದ ಯಾವುದೇ ಒಂದು ಅನುಮತಿಯನ್ನು ಪಡೆಯದೆ ಅನಧಿಕೃತವಾಗಿ ನಡ್ಕೊಂಡು ಬರ್ತಾ ಇದೆ. ಈ ಅನಧಿಕೃತ ನಡ್ಕೊಂಡು ಬರೋದಕ್ಕೆ ನಾವು ಈಗ ಒಂದು 15 ದಿವಸದ ಹಿಂದೆ KEBಗೆ ಹೋಗಿ ಪೊಲ್ಯೂಷನ್ ಬೋರ್ಡಿಂದ NOC ತಗೊಂಡಿಲ್ಲ, ಹಾಗಾಗಿ KEBನ ಕಟ್ ಮಾಡಿ ನಿಮ್ಗೊಂದು ನೋಟಿಸನ್ನು ಇಶ್ಯೂ ಮಾಡಿದ್ದೀರ ಅಂತ ಹೇಳಿದ್ರೆ ತಬು ಉತ್ತರ ಕೊಡುವಂಥ ಕೆಲಸವನ್ನ KEB ಅವರು ಮಾಡ್ತಿದ್ದಾರೆ. ಹಾಗೆ ಈಗ 15 ದಿವಸದಿಂದ ಈಚೆಗೆ ಒಂದು ಬಿಗ್ ಬಾಸ್ ಶುರುವಾಗಿದೆ. ಬಿಗ್ ಬಾಸ್ ನಡೆಸುವಂಥ ರಿಲೇಟಿವ್ ನಡೆಸುವಂಥವ್ರಿಗೆ ಸ್ವಲ್ಪನಾದ್ರು ಸಾಮಾನ್ಯ ಜ್ಞಾನ ಇರಬೇಕು. ಯಾಕೆಂದ್ರೆ ಇದು ಅನಧಿಕೃತ, ಅಧಿಕೃತ ಅಲ್ಲ. ಅಧಿಕೃತವಾಗಿ KEB ತಗೊಂಡಿಲ್ಲ, NOC ತಗೊಂಡಿಲ್ಲ, ಪೊಲ್ಯೂಷನ್ ಬೋರ್ಡ್ನಿಂದ ಯಾವುದೇ ಇಲಾಖೆಯಿಂದ ಒಂದು ಅನುಮತಿ ತಗೊಂಡ್ರೆ ನಡೆಸ್ತಾ ಇರುವಂತಹ ಒಂದು ಇದರಲ್ಲಿ ಬಂದು ಇವರು ಶೋ ನಡೆಸ್ತಾರೆ ಅಂತ ಹೇಳಿದ್ರೆ ಇವ್ರಿಗೆ ನಾಚಿಕೆ ಆಗ್ಬೇಕು. ಹಾಗೆ ರಾಮನಗರ ಜಿಲ್ಲಾಡಳಿತ 2 ವರ್ಷದಿಂದ ಏನ್ ಮಾಡ್ತಾ ಇದೆ? ಅಲ್ಲಿ ಒಳಗಡೆ ಸಾವಿರಾರು ಜನ, ಒಂದು ದಿನಕ್ಕೆ ಸಾವಿರಾರು ಜನ ಪ್ರವಾಸಿಗರು ಬರ್ತಾರೆ, ಗ್ರಾಹಕರು ಬರ್ತಾರೆ. ಅವ್ರಿಗೇನಾದ್ರು ಒಂದು ಬೆಂಕಿ ಅನಾಹುತ ಒಳಗಡೆ ನಡೆದಿದ್ರೆ ಅವ್ರ ಜೀವಕ್ಕೆ ಹೊಣೆ ಯಾರು? ಈ ಮಾಲೀಕ ಏನಿದ್ದಾನೆ ಜಾಲಿವುಡ್ ಮಾಲೀಕ, ಇವನು ಸಾವಿರಾರು ಜನದ ಜೀವದ ಜೊತೆ ಆಟ ಆಡ್ತಿದ್ದಾನೆ. ಹಾಗಾಗಿ ನಿನ್ನೆ ಏನ್ ಮಾಡಿದ್ದಾರೆ, NOC ಒಂದು ಪೊಲ್ಯೂಷನ್ ಬೋರ್ಡ್ ಇಂದ ಒಂದು ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಈ ಕೂಡಲೇ KEBನ ಕಟ್ ಮಾಡಿ ಅದನ್ನ ಬಂದ್ ಮಾಡಿ ಜಾಲಿವುಡ್ನ ಅಂತ ಮಾಡಿದ್ದಾರೆ. ಇವತ್ತು ಈ ಸಂಸ್ಥೆ ಮುಂದೆ ಬಂದಿದ್ದೆ ನಾವು. ಈಗ ಇವತ್ತು ಯಾರು ಇವತ್ತು ಅಧಿಕಾರಿಗಳಿಲ್ಲ, ಇವತ್ತು ಸರ್ಕಾರಿ ರಜೆ ಇದೆ. ಹಾಗಾಗಿ ನಾಳೆ 11 ಗಂಟೆ ಗಡುವು ಕೊಡ್ತಾ ಇದೀವಿ. 11 ಗಂಟೆ ಒಳಗಡೆ ಈ ಜಾಲಿವುಡ್ ಅನ್ನ ಗೇಟ್ಗೆ ಬೀಗ ಹಾಕ್ಬೇಕು, ಹಾಗೆ ಈ ಬಿಗ್ ಬಾಸ್ ಅನ್ನ ನಿಲ್ಲಿಸಬೇಕು. ಇಲ್ಲ ಅಂತ ಹೇಳಿದ್ರೆ ನಾಳೆ 11 ಗಂಟೆಗೆ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹಾಗೂ ಎಲ್ಲ ಕನ್ನಡ ಪರ ಸಂಘಟನೆಯಿಂದ ಬೃಹತ್ ಹೋರಾಟವನ್ನ ಮಾಡಲಿಕ್ಕೆ ನಾವು ಸಿದ್ಧ ಇದ್ದೀವಿ.